ಹಾಯ್ ಹಲೋ ನಮಸ್ತೆ friends, welcome back to my channel Manju of Chandu blogs ಅಂತೇಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಬಂದು ಸ್ಕೂಲಲ್ಲಿ ಕಾಲ್ ಮಾಡಿ ಕರೆದ್ರು ಫ್ರೆಂಡ್ಸ್. ಅವನಿಗೆ 2 ದಿನ ಆ್ಯಕ್ಚುಲಿ ಮನೇಲಿ ಇಟ್ಕೊಂಡಿದ್ದೆ, ಹುಷಾರಿರಲಿಲ್ಲ ಅಂತೇಳ್ಬಿಟ್ಟು. ಹುಷಾರಿಲ್ಲ ಅಂದರೆ ಅವನು ಹೆಲ್ತ್ ವೈಸ್ ಕರೆಕ್ಟ್ ಇದ್ದಾನೆ, ಬಾಯಿ ಸ್ವಲ್ಪ ಅವ್ನು ಮಾತಾಡೋದೇ ನಿಲ್ಲಿಸ್ಬಿಟ್ಟಿದ್ದ. ಬಾಯಿಯಲ್ಲಿ ಸ್ವಲ್ಪ ಹುಣ್ಣು ಅಂತಾರಲ್ವ, ಆ ಥರ ಈಟಿಗೆ ಆಗಿಬಿಟ್ಟು ಅವ್ನು ನೋಡಿ ಮಾತೇ ಆಡ್ತಾಯಿಲ್ಲ, ಎಳನೀರು ನೀರು ಏನೂ ತೊಗೋತಾ ಇಲ್ಲ. ಸರಿ ಸ್ಕೂಲ್ಗೆ ಹೋದ್ರೆ ಅದು ಸ್ವಲ್ಪ ಆ್ಯಕ್ಟಿವ್ ಆಗ್ತಾನಂತ ಮೂರನೇ ದಿನ ಕಳಿಸಿದ್ರೆ ಅಲ್ಲೂ ಅವರು ಅಳ್ತಾ ಇದ್ದಾನೆ, ಏನು ತಿನ್ನೋಕ್ಕೆ ಮಾತಾಡ್ತಿಲ್ಲ, ಬರೀ ಅಳ್ತಾ ಇದ್ದಾನೆ ಅಂತೇಳಿ ಕಾಲ್ ಮಾಡಿದ್ರು. ಸರಿ ಹೋಗಿ ಕರ್ಕೊಂಡು ಬರ್ತಾ ದಾರೀಲಿ ಎಳ್ನೀರು ಕೊಡಿಸಿದ್ರೆ ಕುಡಿಯಲ್ಲ ಅಂತ ಹಠ ಮಾಡ್ದೆ ಫ್ರೆಂಡ್ಸ್. ಅದಾದಮೇಲೆ ನಾನೇ ಹೋಗ್ಬಿಟ್ಟು ಸರಿ ಗಾಡಿ ನಿಲ್ಲಿಸ್ಬಿಟ್ಟು ಮನೆ ಹತ್ರ ಕರ್ಕೊಂಬಂದು ಬಿಟ್ಬಿಟ್ಟು ಇಬ್ಬರನ್ನು ಕೂಡ ಹಾಕ್ಬಿಟ್ಟು ಮತ್ತೆ ಹೋಗಿ ಎಳ್ನೀರನ್ನೆಲ್ಲ ಮತ್ತೆ ಎತ್ಕೊಂಡು ಬಂದೆ. ತೊಗೊಂಡು ಬಂದು ನೋಡಿ ಕುಡಿ ಅಂದರೆ ಕುಡಿತಾ ಇಲ್ಲ. ಇವಾಗ ಅದಕ್ಕೆ ಲೋಟಕ್ಕೆ ಹಾಕ್ಬಿಟ್ಟು ಕುಡ್ಸೋಣ ಅಂತ ಇದ್ದೀನಿ. ಇಬ್ಬರು ಅದೇ ಏನು ಹೇಳ್ತಾರೆ ಸ್ಟ್ರಾಗೆ ಜಗಳ ಮಾಡ್ಕೊಂಡಿದ್ರು. ತೆಂಗಿನಕಾಯಿ ಮತ್ತು ಎಳನೀರು ಎಷ್ಟು ರೇಟ್ ಆಗಿಬಿಟ್ಟಿದೆ ನೋಡಿ. ಬಟ್ ಅವನಿಗೆ ಕೋಲ್ಡ್ ಆಗಿತ್ತು ಅಂದ್ಬಿಟ್ಟು ನಾವು ಸ್ವಲ್ಪ ಪಪ್ಪಾಯಿ ಮತ್ತು ಕಬ್ಬಿನ ಹಾಲು ಸ್ವಲ್ಪ ಕುಡಿಸಿದ್ವಿ. ಕಫ ಕೂಡ ಇದೆಯಲ್ವಾ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅವನಿಗೆ ಹೆವಿ ಆಗಿಬಿಟ್ಟಿದೆ ಅದು. ಈಟಿಗೆ ಕೋಲ್ಡ್ ಆಗಿತ್ತು ಅಂತ ಅನ್ಕೋತೀನಿ, ಬಟ್ ನಮಗೆ ಗೊತ್ತಿರಲಿಲ್ವಲ್ಲ, ಆ ರೀತಿ ಆಯಿತು. ಕುಡಿ ಅಂದರೆ ಕುಡಿತಾ ಇಲ್ಲ ನೋಡಿ. ಅಮ್ಮು ಸ್ವಲ್ಪ ಕೊಟ್ಟೆ, ಅವಳು ಕುಡಿತಾ ಇದ್ದಾಳೆ, ಬಟ್ ಅವನ ಕೈಯಲ್ಲಿ ಆಗ್ತಾನೆ ಇಲ್ಲ, ಉರಿತಾ ಇದೆ. ಆಮೇಲೆ ಕೈ ಕಾಲು ಕಟ್ಟಾಕೆ ಕುಡಿಸ್ಬೇಕಾಗಿ ಬಂತು ಫ್ರೆಂಡ್ಸ್. ಕೈ ಮಾತ್ರ ಕಟ್ಟಾಕಿದ್ದೆ, ಕಾಲಷ್ಟು ಕೆಳಗೆ ಹಾಕ್ಕೊಂಡ್ರೆ ಓದಿಯಲ್ಲ ಅಂದ್ಬಿಟ್ಟು ಪಟ್ ಅಂತ ಎದ್ಕೊಳ್ಕೊಂಡ್ಬಿಡ್ತಾನೆ. ಆನೇ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಮಾಡು ಅಂದರೆ ಕಿರ್ಚಾಡ್ತಾ ಇದ್ದಾನೆ. ಬಾಯಿ ಅಷ್ಟು ಮಟ್ಟಿಗೆ ನಮಗೆ ಗೊತ್ತೇ ಇಲ್ಲ. ಬಟ್ ನಾವೇನು ಅಂದ್ಕೊಂಡ್ವಿ, ಓ ಇನ್ನೂ ಅಲ್ಲಿ ಬರ್ತಾ ಇದೆಯಲ್ವಾ, ಅಲ್ಲಿ ಬರ್ತಾ ಇದೆ ಅಲ್ವಾ ಅಂತ ಹೊಡಿತೀನಿ ಅಂದರೂ ಕೂಡ ಅವನು ಆ ಮಾಡ್ತಾಯಿಲ್ಲ. ಅವನಿಗೆ ಅಲ್ಲಿ ಬರ್ತಾಯಿದೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಅದು ಈಟಿಗೆ ಜಾಸ್ತಿ ಓವರ್ ಹೀಟ್ ಆಗಿಬಿಟ್ಟು ಫುಲ್ ನಾಲ್ಗೆ ಮೇಲೆಲ್ಲ ಇದಾಗಿಬಿಟ್ಟಿತ್ತು. ಅದಾದಮೇಲೆ ಒಂದಿನ ಬಿಟ್ಟಾದಮೇಲೆ ಮತ್ತೆ ನಾನು ಅವತ್ತಿನ ದಿನ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಜಾಮೂನ್ನ ಮಾಡೋಣ ಅಂದ್ಕೊಂಡು ಜಾಮೂನ್ ಮಾಡ್ತಾಯಿದ್ದೀನಿ. ಮಕ್ಕಳಿದ್ದಾರಲ್ವ ತಿಂತಾರೆ ಅಂದ್ಬಿಟ್ಟು. ನಿಮಗೂ ಈ ರೆಸಿಪಿ ಏನಾದರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಫುಲ್ ವಿಡಿಯೋ ಮಾಡಿ ಸಪ್ರೇಟಾಗಿ ಮಾಡ ಹಾಕ್ತೀನಿ. ಸಿಮ್ಮಲ್ಲಿಟ್ಟೆ ಬೇಯಿಸ್ಬೇಕು ಫ್ರೆಂಡ್ಸ್. ನೋಡಿ ಇದು ಈ ರೀತಿ ಇದೆಯಲ್ವ, ಸ್ವಲ್ಪ ಗೋಲ್ಡನ್ ಬ್ರೌನ್ ಫುಲ್ ಬರಬೇಕು, ತುಂಬ ಡಾರ್ಕು ಬರಬಾರ್ದು, ತುಂಬ ಲೈಟು ಬರಬಾರ್ದು, ಆ ರೀತಿ ಇರಬೇಕು ಫ್ರೆಂಡ್ಸ್.
ಅಂದರೆ ತಿರುವಿ ಹಾಕ್ತಾ ಇರಬೇಕು, ಇಲ್ಲ ಈ ಥರ ಸುತ್ತಿಸ್ತಾ ಇರಬೇಕು, ಆವಾಗಲೇ ಚೆನ್ನಾಗಿ ಬೇಯೋದು. ಅದಾದಮೇಲೆ ಏಲಕ್ಕಿನ ತೊಗೊಂಡು ಪುಡಿ ಮಾಡ್ಕೊಡೋ ಅಂತ ಪುಡಿ ಮಾಡ್ಕೊಳ್ತಿದ್ದೀನಿ. ಅಷ್ಟೊತ್ತಿಗೆ ಇದು ಕೂಡ ಆಗಿತ್ತಲ್ವ ನೋಡಿ, ಈ ಕಲರ್ ಬಂದಿರಬೇಕು. ತುಂಬ ಕಪ್ಪಗೆ ಮಾಡಿಬಿಟ್ರೆ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಏಲಕ್ಕಿ ಎಲ್ಲ ಪುಡಿ ಕುಟ್ಬಿಟ್ಟು ಪುಡಿ ಮಾಡಿಕೊಂಡು ಬಿಸಿ ಪಾಕಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಪಾಕ ತುಂಬ ಬಿಸಿ ಇದ್ರೂ ಅವಳೆ ಹೆಂಗಾಗ್ಬಿಡುತ್ತೆ ಅಂದರೆ ಸುಕ್ಕ ಸುಕ್ಕ ಥರ ಬಂದುಬಿಡುತ್ತೆ ಫ್ರೆಂಡ್ಸ್, ಸ್ಕಿನ್ ಟೈಪ್ ಇದ್ಬಿಟ್ಟದು. ಆ ಥರ ಇರಬಾರ್ದು. ಪಾಕ ಬಿಸಿ ಇರಬೇಕು, ತುಂಬಾ ಬಿಸಿ ಇರಬಾರ್ದು. ನೆಕ್ಸ್ಟು ಯಾರಾದರೂ ಕಮೆಂಟ್ ನಿಜವಾಗ್ಲೂ ಮಾಡಿದ್ರೆ ನಾನು ಆ ರೆಸಿಪಿನ ಹಾಕ್ತೀನಿ, ಆವಾಗ ನಿಮಗೆ ಫುಲ್ ಡೀಟೇಲ್ ಕೊಡ್ತೀನಿ ನಾನು. ತುಂಬ ಬಿಸಿ ಇರಬಾರ್ದು ಫ್ರೆಂಡ್ಸ್ ಪಾಕನೂ ಕೂಡ, ತುಂಬ ತಣ್ಣಗಿದ್ರೂ ಕೂಡ ಜಾಮೂನು ಚೆನ್ನಾಗಾಗಲ್ಲ. ಬಟ್ ಓವರ್ ಟೈಮು ತುಂಬಾ ಟೈಮ್ ತೊಗೊಳತ್ತೆ. ಮತ್ತು ಇದಾಗಿ ಏನು ಹೇಳ್ತಾರೆ, ಚೆನ್ನಾಗಿ ನೆಂದಿರಲ್ಲ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ನೆಂದಿರುತ್ತೆ ಕೂಡ. ಒಂದೊಂದು ಟೈಮೇ ಮಾಡಿ ಮತ್ತು ನೆನೆಹಾಕ್ಬೇಡಿ, ಜಾಮೂನ್ನ ಪಾತ್ರೆಗೆ ಹಾಕಬೇಡಿ. ಎಲ್ಲ ಒಂದೇ ಟೈಮ್ ಆದಮೇಲೆ ಜಾಮೂನ್ನ ಹಾಕಬೇಕು. ಇಲ್ಲಾಂದರೆ ಅದು ಒಂದು ಆಗುತ್ತೆ, ಒಂದು ಆಗಲ್ಲ, ಆ ಥರ ಆಗುತ್ತೆ. ಅದಾದಮೇಲೆ ಎಣ್ಣೆ ಕಾದಿತ್ತು ಅಂತ ಮಕ್ಕಳಿಗೆ ಸಂಡಿಗೆಯನ್ನು ಕರೀತಾ ಇದ್ದೀನಿ. ನಮ್ಮನೇಲಿ ಸಂಡಿಗೆ ಈ ಥರದ ಆಯಿಲ್ ಐಟಮ್ ಸ್ವಲ್ಪ ಜಾಸ್ತಿನೇ ತಿಂತೀವಿ ಅನ್ನೋದಕ್ಕೆ ತಿಂತಾರೆ. ರೈಸ್ ಐಟಮ್ ಎಲ್ಲ ಜಾಸ್ತಿ ಮಾಡ್ತೀನಲ್ವ, ಹಾಗಾಗಿ ಈ ಕೆಮ್ಮು ಬರ್ತಾಯಿದೆ ಫ್ರೆಂಡ್ಸ್, ಕಂಟ್ರೋಲ್ ಮಾಡ್ತಾಯಿದ್ದೀನಿ. ವೀಡಿಯೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ ಅಂತ ಹೇಳ್ಕೊಂಡು. ಈ ವಿಡಿಯೋ ನಿಮಗೂ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕೆಲವು ಜಾಮೂನ್ ಮಾಡೋದ್ರಲ್ಲಿ ಕೆಲವೊಂದು ಟಿಪ್ಸ್ ಕೊಟ್ಟಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.